Hi hello friends, welcome to Music Lover Chaitumari YouTube channel. ಇವತ್ತು ನಂದು 18ನೇ ವಿಡಿಯೋ. ಇವತ್ತು ನಾನು ಏನು ಮಾಡ್ತೀನಪ್ಪ ಅಂತಂದ್ರೆ ನೋಡ್ರಿ, Fish ಫ್ರೈ ಮಾಡೋದೈತೆ ನನಗೆ ಇವತ್ತು. ನಮ್ಮ ತಂಗಿಯರು ಸ್ಕೂಲಿಗೆ ಹೋಗ್ಯಾರ, ಅವ್ರು ಬರೋದ್ರೊಳಗೆ Fish ಫ್ರೈ ಮಾಡಿ ಟೇಸ್ಟ್ ಹಂಗೈತೆ ಅಂತ ಕೇಳ್ತೀನಿ ಇವತ್ತು. ನೋಡೋಣ ಯಾವ ಥರ. ನಾನು ಫಸ್ಟ್ ಟೈಮ್ ಮಾಡಾಕತ್ತೀನಿ. ಯೂಟ್ಯೂಬ್ ಎಲ್ಲ ಸರ್ಚ್ ಮಾಡಿಬಿಟ್ಟು ಇವಾಗ ನಾನು ಮಾಡಾಕತ್ತೀನಿ. ನೋಡೋಣ ಯಾವ ಥರ ಬರುತ್ತೆ, ಟೇಸ್ಟ್ ಹಂಗೈತಿ ಕೇಳೋಣ ಅವ್ರನ್ನ. ಬರೀ Fish ಫ್ರೈ ಮಾಡಾಕ ಎಲ್ಲ ಥರ ಸಜ್ಜು ತಂದೀನಿ, ನನಗೆ ಐಟಮ್ ಎಲ್ಲ ತಂದೀನಿ. ನೋಡ್ತೀನಿ ಇವಾಗ ಯಾವ ಥರ ಆಗುತ್ತಾ ನೋಡ್ರಿ ನೀವು ಹಂಗೆ. ಫಿಶ್ ಬಂದ್ಬಿಟ್ಟು 100 ರೂಪಾಯಿಗೆ 4 ಬಂದಾವ ನಮ್ಮ ಕಡೆ.
Fish ಫ್ರೈ ಮಾಡ್ಬೇಕಂತೇಳಿ ನಾನು ನಾಲ್ಕು ಮೀನು ತೊಗೊಂಡೀನಿ ಈಗ.
ಇಲ್ಲೇ ನಮ್ಮ ಮನೆ ಬಾಜುನ ಹೊಳೆ ಐತಿ, ಅಲ್ಲೇ ಇಸ್ಕೊಂಡಿದ್ದೆವು ಮೀನುಗಾರ ಹತ್ರ.
ಅಂದ್ರೆ ಮೀನುಗಳೆಲ್ಲ ಇನ್ನೂ ಫ್ರೆಶ್ ಆಗಿ ಅದಾವ, ಇನ್ನೂ ಜೀವಿಸಾಕತ್ತಾವ ಸ್ವಲ್ಪ ಸ್ವಲ್ಪ.
ಇನ್ನು ಜೀವಂತವಾಗಿ ಇದು ಇಸ್ಕೊಂಡಾಗ ಈಗ ನೋಡೋಣ ಯಾವ ಥರ ಆಗುತ್ತಂತ. ಇವತ್ತು Fish ಫ್ರೈ ಮಾಡ್ಬೇಕಂತಂದ್ರೆ ಅದಕ್ಕೆ ಬೇಕಾಗಿರುವಂಥ ಐಟಮ್ ಏನಪ್ಪಾ ಅಂತಂದ್ರೆ ಕಾರ್ನ್ಫ್ಲವರ್ ಹಿಟ್ಟು ಬೇಕು, ಮತ್ತು ಮೈದಾ ಹಿಟ್ಟು ಬೇಕು, ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕು, ಕಲರ್ ಬೇಕು, ಕಬಾಬ್ ಪೌಡ್ರ್ ತೊಗೊಂಡಿನಿ ನಾನು.
ನನಗಂತೂ ಈ ಫಿಶ್ನ ನೀಟಾಗಿ ಎಲ್ಲ ಕ್ಲೀನ್ ಮಾಡಕ್ಕೆ ಬರೋದಿಲ್ಲ, ಹಾಗಾಗಿ ನಮ್ಮವ್ವನ ಮಾಡ್ತಾಳೆ ಇದೆಲ್ಲ.
ಅದನ್ನ ಹಾಕದೇ ಇದ್ರೂ ನಡಿತೈತಿ, ನಮ್ಗೆ ಟೇಸ್ಟ್ ಕೊಡ್ಬೇಕಂತೇಳಿ ಕಬಾಬ್ ಪೌಡ್ರ್ ತೊಗೊಂಡಿನಿ. ಮತ್ತು ನಿಂಬೆ ಹಣ್ಣು ಬೇಕು, ಮತ್ತು ಮೊಸರು ಬೇಕು, ಎಗ್ ಬೇಕು. ಈ ಥರ ಅನೇಕ ಎಲ್ಲ ಇದ್ದಾಗ ಒಂಥರ ಟೇಸ್ಟ್ ಕೊಡುವಂಥ ಒಳ್ಳೆ ರೆಸಿಪಿ ಆಗುತ್ತೆ. ನೋಡೋಣ, ಈಗ ನನ್ನ ಕಡೆ ಅಷ್ಟು ಭಾಳ ಇಲ್ಲ, ಮೇನಾಗಿ ಕಾರ್ನ್ಫ್ಲವರ್ ಹಿಟ್ಟ ಇಲ್ಲ ನನ್ನ ಹತ್ರ. ನೋಡೋಣ, ಮೈದಾ ಹಿಟ್ಟಿನಿಂದ ಮಾಡಕ್ಕೆ ಟ್ರೈ ಮಾಡಾಕತ್ತೀನಿ. ಸ್ವಲ್ಪ ಸ್ವಲ್ಪ ಹಿಟ್ಟುಗಳನ್ನ ಹಾಕೋಬೇಕು. ಸ್ವಲ್ಪ ಸ್ವಲ್ಪ ಹಿಟ್ಟು ಮಿಕ್ಸ್ ಮಾಡ್ತಾ ಮಾಡ್ತಾ ಮತ್ತೆ ಎಲ್ಲನೂ ಸೇರಿಸ್ಬೇಕು. ಅದಕ್ಕೆ ಒಂದೊಂದಾಗಿ ಆ್ಯಡ್ ಮಾಡ್ಬೇಕು. ಚೆನ್ನಾಗಿ ಎರಡು ಮಿಕ್ಸ್ ಆಗ್ತಿರ್ಬೇಕು.
ಈಗ ಮೈದಾ ಹಿಟ್ಟು ಮತ್ತು ಕಬಾಬ್ ಪೌಡ್ರ್ಗಳನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ ನನ್ನ ಕೈಲಿ ಹಂಗೆ. ಮೈದಾ ಹಿಟ್ಟು ಮತ್ತು ಕಬಾಬ್ ಪೌಡ್ರ್ ಎರಡು ಮಿಕ್ಸ್ ಆಗಿ ಒಂದೇ ಕಲರ್ ಒಳಗೆ ಕಾಣ್ಬೇಕು, ಅಷ್ಟು ಸೂಕ್ಷ್ಮವಾಗಿ ಅದನ್ನು ನಾವು ಮಿಕ್ಸ್ ಮಾಡ್ಕೋಬೇಕು. ಫಸ್ಟ್ ಯಾವುದನ್ನು ಆ್ಯಡ್ ಮಾಡ್ಬೇಕು ಅನ್ನೋದು ನಾನು ಮರ್ತು ಬಿಟ್ಟೀನಿ, ಹಾಗಾಗಿ ನನಗೆ ಹೆಂಗೆ ಬರುತ್ತೆ ಹಂಗೆ ಆ್ಯಡ್ ಮಾಡ್ಕೋತಾ ನಾನು ಮಾಡ್ತೀನಿ. ಈಗ ಒಂದು ಎಗ್ನ ಒಡೆದ್ಬಿಟ್ಟು ಇದ್ರೊಳಗೆ ಹಾಕಾಕತ್ತೀನಿ ಈಗ.
ಈ ಎಗ್ನ ನೀಟಾಗಿ ನಿಧಾನವಾಗಿ ಹಿಟ್ಟಿನ ಜೊತೆಗೆ ಮಿಕ್ಸ್ ಮಾಡ್ತಾ ಇರಬೇಕು. ಮಿಕ್ಸ್ ಮಾಡ್ತಾ ಮಾಡ್ತಾ ಸ್ವಲ್ಪ ಹಿಟ್ಟು ಹಂಗೆ ಗಟ್ಟಿಯಾಗಿ ಆಗಾಕತ್ತಿತ್ತು. ಹಾಗಾಗಿ ನಾನು ನಮ್ಮ ಮನೆಯಲ್ಲಿ ಮೊಸರಿತ್ತು, ಸ್ವಲ್ಪ ಮೊಸರನ್ನ ಮಿಕ್ಸ್ ಮಾಡ್ಬೇಕಂಥೇಳಿ ಮಿಕ್ಸ್ ಮಾಡಿದ್ನಿ ಮೊಸರು. ನಮ್ಮ ಮನೆಯಲ್ಲಿ ಮೊಸರು ಸ್ವಲ್ಪ ತೆಳು ಪ್ರಮಾಣದೊಳಗೆ ಇತ್ತು. ಕೆನೆ ಮೊಸರು ಏನಾದರೂ ಇತ್ತಂದ್ರೆ ಸ್ವಲ್ಪ ಅದನ್ನೆಲ್ಲ ನೀಟಾಗಿ ಒಡೆದು ಹಿಟ್ಟಿನ ಜೊತೆಗೆ ಸ್ಮೂತಾಗಿ ಬರುವಂಗೆ ಮಿಕ್ಸ್ ಮಾಡ್ಕೋಬೇಕು. ನಾವು ಎಷ್ಟು ಪ್ರಮಾಣದೊಳಗೆ ಅಡ್ಗೆ ಮಾಡಾಕತ್ತೀವಿ ಅನ್ನೋದು ಮೇನ್ ಇಂಪಾರ್ಟೆಂಟ್ ಆಗುತ್ತೆ. ಅದಕ್ಕೆ ನಾ ಇನ್ನೊಂದು ತತ್ತಿ ಒಡೆದು ಹಾಕ್ಕೊಂಡೆ. ಎರಡು ತತ್ತಿ ಆದರೂ ಬೇಕಾ ಇದಕ್ಕೆ. ಎಗ್ನ ಮಿಕ್ಸ್ ಮಾಡ್ತಾ ಮಾಡ್ತಾ ಮತ್ತು ಇನ್ನೊಂದಿಷ್ಟು ನಾನು ಮೈದಾ ಹಿಟ್ಟನ್ನ ಹಾಕ್ಕೊಳಕತ್ತೀನಿ. ಸ್ವಲ್ಪ ಉಳ್ದಿತ್ತು, ಆದಟ್ಟು ಹಾಕೊಂಡ್ಬಿಟ್ನಿ. ಯಾಕಂದ್ರೆ ಒಮ್ಮೆ ಈ ಥರ ಹಿಟ್ಟು ಮಿಕ್ಸ್ ಮಾಡೋದ್ರಿಂದ ಗಂಟು ಅದು ಇದು ಉಳಿತೈತೆ ಅಂಥೇಳಿ ಮಿಕ್ಸ್ ಮಾಡೋಕ್ಕಾಗಲ್ಲ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡಿದ್ರೆ ಚಲೋ ಬರ್ತೈತಿ. ಈಗ ನಾ ಇದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡಿದ್ನಿ, ಅದನ್ನು ಮಿಕ್ಸ್ ಮಾಡಾಕತ್ತಿದ್ನಿ ಅದ್ರ ಜೊತೆಗೆ. ಮತ್ತು ಇನ್ನೊಂದು ಸ್ವಲ್ಪ ಕಬಾಬ್ ಪೌಡ್ರುಗಳು ಉಳ್ದಿತ್ತು, ಆ ಕಬಾಬ್ ಪೌಡ್ರನ್ನು ಮಿಕ್ಸ್ ಮಾಡಾಕತ್ತಿದ್ನಿ ಹಂಗೆ. ಈಗ ನಾನು ಇದಕ್ಕೆ ಸ್ವಲ್ಪ ನಿಂಬೆಹಣ್ಣನ್ನು ಹಿಂಡ್ಕೋತೀನಿ. ನಿಂಬೆಹಣ್ಣಿನ ರಸ ಹಿಂಡಿದ್ರೆ ಸ್ವಲ್ಪ ಒಳ್ಳೆ ಟೇಸ್ಟ್ ಕೊಡುತ್ತೆ, ಇನ್ನೊಂದು ಸ್ವಲ್ಪ ಜಾಸ್ತಿ ಟೇಸ್ಟ್ ಅನಿಸುತ್ತೆ. ಈಗ ಇದಕ್ಕೆ ಕಲರ್ನ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ ನಾನು.
ಈಗ ಫೈನಲ್ ಆಗಿ ಎಲ್ಲ ಆಗೈತಿ. ಈಗ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಖಾರನ ಮಿಕ್ಸ್ ಮಾಡ್ಕೊಳಕತ್ತೀನಿ ನಾನು. ಈಗ ನಾವು ಕಲಸಿದ ಹಿಟ್ಟನ್ನು ಮತ್ತು ಈಗ ಮೀನುಗಳಿಗೆಲ್ಲದಕ್ಕೂ ಹಚ್ಬೇಕು, ಈ ಥರ ಸ್ಪ್ರೆಡ್ ಮಾಡ್ಬೇಕು ಸ್ವಲ್ಪ. ಮೀನಿನೊಳಗೆ ಈಗ ಏನೂ ಟೇಸ್ಟ್ ಇರಂಗಿಲ್ಲ, ನಾವು ಇಲ್ಲೇ ಎಲ್ಲ ಸಜ್ಜು ಮಾಡ್ಕೊಂಡು ಬಿಟ್ಟಿರ್ತೀವಿ ಟೇಸ್ಟಿ ಆಗಿದ್ದು. ಹಾಗಾಗಿ ನಾವು ಇದನ್ನು ಎಷ್ಟು ನೀಟಾಗಿ ಅದಕ್ಕೆ ಸವರ್ತೀವಿ ನೋಡು ಅನ್ನೋದ್ರ ಮ್ಯಾಗ ಫಿಶ್ ಅಷ್ಟು ನೀಟಾಗಿ ಟೇಸ್ಟ್ ಕೊಡುತ್ತೆ. ಈಗೆಲ್ಲನೂ ಮಾಡಿಬಿಟ್ಟು ಹಿಂಗೆ ಒಂದು ಅರ್ಧ ಇಲ್ಲ ಒಂದು ತಾಸು ತನಕ ಸೈಡಲ್ಲಿ ಎತ್ತಿಟ್ಬಿಡೋದು ಮುಚ್ಚಿ.
ನೋಡಿ ಫ್ರೆಂಡ್ಸ್, ನಾನು Fish ಫ್ರೈ ಮಾಡೀನಿ ಈಗ. ಟೇಸ್ಟ್ ಅಂತೂ ಸಖತ್ತಾಗಿ ವಾಸನೆ ಬರಾಕತೈತಿ. ಟೇಸ್ಟ್ ಹೆಂಗೈತಿ ನೋಡ್ಬೇಕು. ನೀವು ನಾ ಮಾಡಿದ ವಿಧಾನದೊಳಗೆ ನೀವು ಮಾಡಿರಿ, ಒಳ್ಳೆ ರೀತಿ ಒಳಗೆ ಐತಿ.
ಫಿಶ್ ಎಲ್ಲ ನೆಂದಿತ್ತು, ಹಾಗಾಗಿ ಮತ್ತಿನ್ನು ಫ್ರೈ ಮಾಡಬೇಕಂತ ಕಡಣಿಗೆ ಒಳಗೆ ಎಣ್ಣೆ ಹಾಕಿಟ್ಟಿದ್ನಿ.
ನೀವು ಟ್ರೈ ಮಾಡಿರಿ ಒಮ್ಮೆ ಮನ್ಯಾಗ ಯಾವ ಥರ ಆಗೈತಿ ನೋಡಿರಿ. ನನಗಂತೂ ಸಖತ್ ಕ್ರಿಸ್ಪಿ ಕ್ರಿಸ್ಪಿ ಅನ್ಸಾಕತೈತಿ. ಈಗ ಟೇಸ್ಟ್ ಮಾಡೋದೊಂದ ಬಾಕಿ ಐತಿ. ಈಗ ಯಾವಾಗ ತಿನ್ನಲಿ ಅನ್ಸಾಕತೈತಿ.
ಫ್ರೈ ಮಾಡೋದಂತೂ ಎಲ್ಲರಿಗೂ ಗೊತ್ತೇ ಇರುತ್ತೆ, ಜಾಸ್ತಿ ಏನು ತೋರ್ಸೋಕೆ ಹೋಗಲ್ಲ ಫ್ರೈ ಮಾಡೋದು.
ಈಗ ತಿಂತೀನಿ, ಟೇಸ್ಟ್ ಹೇಳ್ತೀನಿ. ಫೈನಲಿ ಟೇಸ್ಟ್ ಅಂತೂ ಸಖತ್ತಾಗಿತ್ತು. ಒಮ್ಮೆ ಟ್ರೈ ಮಾಡ್ಕೊಂಡು ನೋಡಿರಿ. ಸಿಂಪಲ್ಲಾಗಿ ತೋರ್ಸೀನಿ. ಮಾಡಕ್ಕಂತೂ ಫುಲ್ ಈಸಿ ಅನ್ಸುತ್ತೆ. ಆ ಥರ ಮಾಡಿರಿ, ಒಳ್ಳೇದಾಗತ್ತೆ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಂಗೆ ಸಬ್ಸ್ಕ್ರೈಬ್ ಮಾಡೋದು ಕೂಡ ಮರೆಯಕ್ಕೆ ಹೋಗ್ಬೇಡ್ರಿ. Thank you so much friends.